ಚನ್ನರಾಯಪಟ್ಟಣದಲ್ಲಿ ಇವತ್ತು ನಡೆದ ಕೆಡಿಪಿ ಸಭೆಯಲ್ಲಿ ಭಾರಿ ಹೈಡ್ರಾಮಾಗಳೇ ನಡೆದೋಗ್ಬಿಟ್ಟಿದ್ದ. ಕೆಡಿಪಿ ಸದಸ್ಯರುಗಳೆಲ್ಲ ಯಾವ್ಯಾವ ಇಲಾಖೆಯಲ್ಲಿ ಏನೇನ್ ದಂಧೆ ಮಾಡ್ತಾ ಇದ್ದೀರಿ ನನಗೆ ಗೊತ್ತು ಅಂತ ಶಾಸಕ CN Balakrishna ಅವರು ಕೊಟ್ಟ ಹೇಳಿಕೆ ಒಂದಕ್ಕೆ ಕೆಡಿಪಿ ಸದಸ್ಯರು ಶಾಸಕರನ್ನ ತರಾಟೆಗೆ ತೆಗೆದುಕೊಂಡಿರ್ತಕ್ಕಂಥ ಘಟನೆ ನಡೆದಿರ್ತಕ್ಕಂಥದ್ದು. ಇವತ್ತು ತ್ರೈಮಾಸಿಕ ಸಭೆಯಲ್ಲಿ ತಾಲೂಕು ಕೆಡಿಪಿಯ ಎಲ್ಲಾ ಸದಸ್ಯರುಗಳು ಇಲಾಖೆಯಲ್ಲಿ ಯಾವ್ಯಾವ ದಂಧೆ ನಡೆಸ್ತಾ ಇದ್ದಾರೆ ನನಗೆ ಗೊತ್ತು ಅಂತ ಏನ್ ಶಾಸಕರು ಒಂದು ಹೇಳಿಕೆ ಕೊಟ್ಟಿದ್ರು, ಆರೋಪಗಳನ್ನ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಕೆಡಿಪಿ ಸದಸ್ಯರು ಮಧುಸೂದನ್ ಇವರೆಲ್ಲರೂ ಕೂಡ ಯಾರ್ಯಾರು ನಿಲ್ಸಿರೋದು ಸರಿಯಲ್ಲ ಶಾಸಕರು, ಹಂಗೇನಾದ್ರು ಇದ್ರೆ ಎಲ್ಲಿ ದಂಧೆ ಮಾಡಿದ್ದೀವಿ, ಎಲ್ಲು ವಸೂಲಿ ಮಾಡಿದ್ದೀವಿ, ಎಷ್ಟು ವಸೂಲಿ ಮಾಡಿದ್ದೀವಿ, ಏನೇನ್ ಮಾಡ್ತಾ ಇದ್ದೀವಿ, ಇವೆಲ್ಲದರ ಬಗ್ಗೆ ಶಾಸಕರು ಮಾಹಿತಿ ಕೊಡ್ಲಿ, ಇದ್ರ ಬಗ್ಗೆ ಬಹಿರಂಗಪಡಿಸ್ಲಿ ಅಂತ ಹೇಳಿದ್ರು. ಇದಾದ ನಂತರ ಶಾಸಕರು ಇದು ಮತ್ತೆ ಖಡಕ್ಕಾಗಿ ಅವರಿಗೆ ಒಂದು ಎಚ್ಚರಿಕೆಯನ್ನ ಕೊಟ್ಟರು. ಅನವಶ್ಯಕವಾಗಿ ಇಲ್ಲಿ ಚರ್ಚೆ ಮಾಡಿದ್ರೆ ನಿಮ್ಗಳ ಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರು ಗಮನಕ್ಕೆ ತರ್ತೀನಿ, ಸರ್ಕಾರದ ಅಧೀನ ಕಾರ್ಯದರ್ಶಿಗಳ ಗಮನಕ್ಕೆ ತರ್ತೀನಿ, ಕಂಪ್ಲೇಂಟ್ ಮಾಡ್ತೀನಿ ಅಂತೆಲ್ಲ ಹೇಳಿದ್ರು. ಬಟ್ ಇದ್ಯಾವುದು ಕೂಡ ಅವ್ರು ಯಾರೋ ಕ್ಯಾರೆ ಅಂತ ಅಂದಲಿಲ್ಲ. ಇದಾದ ಮೇಲೆ ಪ್ರತಿಭಟನೆ ಮಾಡ್ತೀವಿ ಅಂತ ಮುಂದಾದ್ರು. ಮಧ್ಯಪ್ರವೇಶ ಮಾಡಿದ ಗ್ಯಾರಂಟಿ ಯೋಜನಾ ಅನುಷ್ಠಾನದ ಸಮಿತಿ ಅಧ್ಯಕ್ಷ ಪ್ರಕಾಶ್ ಅಂತಕ್ಕಂಥವ್ರು ಸಮಸ್ಯೆಯನ್ನ ಬಗೆಹರಿಸೋ ಪ್ರತಿಭಟನೆ ಒಂದೇ ಅಲ್ಲ, ಶಾಂತಿಯುತವಾಗಿ ಸಂಧಾನ ಮಾಡೋಣ, ನೀವು ಎಲ್ಲರೂ ಜೊತೆಗೆ ಹೋಗೋಣ ಅಂತ ಹೇಳಿದ್ರು. ಆದ್ರೂ ಕೇಳಲಿಲ್ಲ, ಪ್ರತಿಭಟನೆ ಮಾಡಿದ್ರು. ಸಭೆಯಲ್ಲಿ ಆಗಬೇಕಾದ ಚರ್ಚೆಗಳು ಆಗಲಿಲ್ಲ. ವೈಯಕ್ತಿಕ ಹಿತಾಸಕ್ತಿಗಳು, ಗಲಾಟೆಗಳು, ಇವೆಲ್ಲದರಲ್ಲೇ ಸಭೆ ಮುಂದೂಡಿತು.
ಆಯ್ತು ಬಿಡಪ್ಪ, ಆಯ್ತು ಬಿಡಪ್ಪ.
ಲೋಪದೋಷ ಎಲ್ಲಿದೆ ತೋರಿಸ್ತೀನಿ ನಾನು. ನಾವು ಹಿತಾರ್ಥವಾಗಿ ಮಾತಾಡೋದು
ಹಾಗೆ
ತಾಲೂಕು ಅಭಿವೃದ್ಧಿ
ನಾವು.
ಎಲ್ಲೆಲ್ಲಿ ಯಾರ್ಯಾರ್ತ ಹೋಗಿ ಏನೇನು ಕೇಳ್ತಿದ್ದೀರಿ ಅನ್ನೋದೆಲ್ಲ ಗೊತ್ತಿದೆ,
ಆಗಿಲ್ಲ ಅಂತ ಹೇಳ್ತಾ ಇಲ್ಲ.
ಆಯ್ತು,
ಅಲ್ಲ, ತಾಲೂಕು ಅಭಿವೃದ್ಧಿ
ಎಲ್ಲ ಗೊತ್ತಿದೆ.
ಗೊತ್ತಿದೆ ಏನು ಅದೇನು ತೋರಿಸಿ ನೀವು. ಆಯ್ತು, ಈ ತರ ಹೇಳಿ ಎದುರ್ಸ್ಬಿಟ್ರೆ ನಾವೇನು ಇಲ್ಲಿ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಲ್ಲ.
ಪರವಾಗಿಲ್ಲ, ಸಮಾಧಾನ ಇರಿ. ಎಲ್ಲ ನಾನೇನು ಎದುರ್ಸಕ್ಕೇನು ಬಂದಿಲ್ಲ.
ಗೊತ್ತಿದೆ ನಮ್ಗೆ.
ಈ ತಾಲೂಕು
ನೀವು ಯಾವ ತರ ಎದುರಿಸ್ತೀರಿ ಎಲ್ಲ ನಮಗೆ ಗೊತ್ತಿದೆ ನಮ್ಗೆ.
ಗೊತ್ತಿದೆ. ಆಯ್ತು ಆಯ್ತು ಆಯ್ತು, ಎಲ್ಲ ಗೊತ್ತಿದೆ ಬಿಡಿ.
ನಾವ್ ಯಾರ ಹತ್ರ ಏನ್ ಕೇಳಕ್ ಹೋಗ್ತೀವಿ ಇಲ್ಲೇ ಇದ್ರಿ ಹೇಳ್ತೀವಿ ಬೇಕಿದ್ರೆ. ನೀವು ಈ ತರ ಎದುರ್ಸಕ್ಕೆ ನಾವೇನು ಮೀಟಿಂಗ್ ಬಿಟ್ಬಿಟ್ಟು ಹೋಗ್ಬಿಡಲ್ಲ. ನೀವು
ಮಾತಾಡಪ್ಪ, ಮಾತಾಡಿ.
ಅಲ್ಲ, ತಾಲೂಕು ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತಿಲ್ಲ.
ಆಯ್ತು, ಕೃಷಿ ಇಲಾಖೆ ಮಾತಾಡ್ರಿ.
ಏನ್ ವಿಚಾರ ಇದಾಗಿಯೋ ಅದು ಹೇಳ್ತಾವ್ರ ಅಷ್ಟೇ.
ಆಯ್ತು, ಈಗ ತಾಲೂಕಿನ ಅಧಿಕಾರಿಗಳಿಗೆ ಇಷ್ಟೊಂದು ಉಪದ್ರ ಮಾಡೋದು ಒಳ್ಳೇದಲ್ಲ. ನಾನು ನಿಮ್ಮ ಹೈಯರ್ ಅಥಾರಿಟಿಗೆ ಹೇಳ್ತೀನಿ, ಮಾನ್ಯ ಕಂದಾಯ ಸಚಿವರ ಗಮನಕ್ಕೂ ಕೂಡ ತರ್ತೀನಿ, ನಮ್ಮ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೂ ಕೂಡ ಗಮನಕ್ಕೆ ತರ್ತೀನಿ ಇದನ್ನು, ಗೊತ್ತಾಯ್ತಲ್ಲ?
ನಾವೇ ಉಪದ್ರ ಮಾಡಕ್ಕಾಗಿಲ್ಲ.
ಈ ತರ ಕೆಡಿಪಿ ಸದಸ್ಯರು ಕೆಲವರು ಈ ತರ ಮಾಡ್ತಿರ್ತಕ್ಕಂಥದ್ದನ್ನ ಮುಖ್ಯ ಕಾರ್ಯದರ್ಶಿಗಳಿಗೂ ಕೂಡ ಮಾನ್ಯ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರಿಗೂ ಕೂಡ ಗಮನಕ್ಕೆ ತರ್ತೀನಿ. ಅವರೇ ತೀರ್ಮಾನ ಮಾಡಲಿ.
ಅಲ್ಲ,
ಮಾಡಲಿ ಬಿಡಿ ಸರ್.
ನಾವೇ ಅವ್ರ ಬಗ್ಗೆ ನಾವು ವಿಶೇಷವಾದಂಥ ಗೌರವ ಇಟ್ಕೊಂಡಿದ್ದೀವಿ.
ನಾವು ತರ್ತೀವಿ ಬಿಡಿ ಸರ್. ಅಲ್ಲ, ನಾವು ತರ್ತೀವಿ, ನೀವು ತಗೊಬನ್ನಿ, ನಾವು ತರ್ತೀವಿ, ನಾವು ತರ್ತೀವಿ.
ಇಲ್ಲಿ ಆಯ್ತಪ್ಪ, ಆಯ್ತು ಆಯ್ತು ಆಯ್ತು, ನಾವೇ ನಿಮ್ಮನ್ನೇನು ಬೈಯಕ್ ಹೋಗಿಲ್ಲ, ಮತ್ತೊಂದಿಲ್ಲ, ಅಗತ್ಯತೆ ಇಲ್ಲ.
ಈಗ ಅಲ್ಲಲ್ಲ ಕೇಳಿ ಸರ್, ಈಗ ನೀವು ಮಧುವರಿಗೆ ಹೇಳಿದ್ರಿ, ಮಧುವರಿಗೆ ಅಭಿವೃದ್ಧಿ ಮಾಡಿದ್ರೆ ಅಂತಲ್ಲ.
ಆಯ್ತು, ಪಾಪ ಏನು ಮಾಡೇ ಇಲ್ಲ, ನೀವು ಬಂದ ಮೇಲೆ ಅಭಿವೃದ್ಧಿ ಆಯ್ತಾ ಇದೆ ತಾಲೂಕು.
ನೀವೇನ್ ಅಲ್ಲಲ್ಲ, ನೀವೇನ್ ಸಂಪನ್ನ ಅಂತ ಗೊತ್ತಾ ಅಂತ ಅಂದ್ರೆ ಅವ್ರದ್ದೇನ್ ಮಾಡಂದ್ರೆ ನೀವು ಮಧುನ ನೀನೇನ್ ಸಂಪನ್ನ ಅಂತ ಗೊತ್ತು ಅಂತ ಅಂದ್ರಲ್ಲ, ಅವ್ರು ಏನ್ ಮಾಡಂದ್ರಿ ನೀವು ಹಂಗಾರೆ?
ತೋರಿಸಿ ಸರ್, ಇಡೀ ಜನ ಅಧಿಕಾರಿಗಳವರಲ್ಲ, ನಂದು ಏನ್ ಲೋಪದೋಷ ಇದೆ ತೋರಿಸಿ ಸರ್.
ನಮಗೇನ್ ಗೊತ್ತಿಲ್ಲ
ನಂದು
ವೈಯಕ್ತಿಕವಾಗಿ
ಬಿಡಿ, ಏನು ಆಗಿಲ್ಲ
ಏನ್
ನಿಂದನೆ ಮಾಡಿದ್ರ ಅವ್ರನ್ನ?
ಅನ್ನೋದು ಕೇಳಲೇಬೇಕಲ್ಲ.
ಅಲ್ಲ, ವೈಯಕ್ತಿಕವಾಗಿ ನಿಂದನೆ ಮಾಡಿದ್ರಿ, ಆ ವೈಯಕ್ತಿಕವಾಗಿ ಯಾಕೆ ನಿಂದನೆ ಮಾಡಿದ್ರಿ?
ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಿರಲ್ಲ, ನಂದು ಏನ್ ಲೋಪದೋಷ ಇದೆ ಜನ ಅಧಿಕಾರಿಗಳವ್ರು ತೋರಿಸಿ ಸರ್. ಯಾವತ್ತಾದ್ರೂ ನಾನು
ಏನು ಆಗಿಲ್ಲ ಅಂದ್ಮೇಲೆ ಏನು ಹೇಳಲೇಬೇಕಲ್ಲ, ನಾವು
ಏನು ಆಗಿಲ್ಲ ಅಂತ ಅಲ್ಲ, ಮಾಹಿತಿ ಕೊಡಲ್ಲ ಅಂತ
ಇದು
ಹೇಳಲೇಬೇಕಲ್ಲ.
ಹೇಳ್ತಾವ್ರ.
ನಂದು
ಈಗ ನಮ್ಮ ಇಲಾಖೆಯಲ್ಲಿ ಡೆವಲಪ್ಮೆಂಟ್ ಕೆಲಸ ಆಗಿಲ್ವಾ?
ಮಾಹಿತಿ ಕೊಡಲ್ಲ ಅಂತ ಯಾವ ಅಧಿಕಾರಿಗಳು ತೋರಿಸಿ ಬಗ್ಗೆ ತೋರಿಸಿ ಮತ್ತೆ ಅವರು.
ನೀವು ಅವ್ರು ಯಾಕೆ ನನ್ನ ಟಾರ್ಗೆಟ್ ಮಾಡ್ತಾರೆ ಅಂದ್ರೆ ಎಲ್ಲ ಇಲಾಖೆಯಲ್ಲಿ ಕೇಸ್ ಹಾಕೋದು ನಾನು ಜಾಸ್ತಿ ತಗೊಳ್ಳೋದು, ನಾನು ನನ್ನ ಟಾರ್ಗೆಟ್ ಮಾಡ್ತಾರೆ.
ಅಲ್ಲ, ಅವರು ಶಾಸಕರುಗಳು ಅಭಿವೃದ್ಧಿ ಆಗಿಲ್ಲ ಅಂತ ಲೋಪ ಆಗಿರೋ ಕೇಳ್ತಾ ಇರೋದು ಅವರು. ನೀನೇನಂತ ಗೊತ್ತು ಅಂತ ವೈಯಕ್ತಿಕವಾಗಿ ಹೇಳ್ಬಿಟ್ರೆ, ವೈಯಕ್ತಿಕವಾಗಿ ಹೇಳ್ಬಿಟ್ರೆ
ನಾನ್ಯಾಕಪ್ಪ ಟಾರ್ಗೆಟ್ ಮಾಡಕ್?
ಹೌದು,
ನೀನೇನಂತ ಗೊತ್ತು
ಅದು ಎಷ್ಟು ಸಲ ಹೇಳಿದ್ರು ಅರ್ಥ ಮಾಡ್ಕೊಂಡ್ರೆ ಇನ್ನೇನ್ ಮಾಡಕ್ಕಾಯ್ತದೆ?
ಜಾಸ್ತಿ ಮಾಹಿತಿ ತಗೋತೀನಿ, ಜಾಸ್ತಿ ಮಾಹಿತಿ ತಗೋತೀನಿ, ಜಾಸ್ತಿ ಕೇಸ್ ಹಾಕ್ತೀನಿ.
ಅಂತ ಅಷ್ಟೇ ಮತ್ತೆ.
ಎಷ್ಟು.